Hi guys, welcome back to Likhitha Abhishek Gowda YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಇವತ್ತು ರಾತ್ರಿ ಊಟಕ್ಕೆ ಉಪ್ಸಾರು ಮಾಡ್ತಾಯಿದ್ದೀನಿ. ನಮ್ಮ ಸ್ಟೈಲ್ ಈಗ ಒಬ್ರೊಬ್ರು ಒಂದೊಂದು ಥರ ಉಪ್ಸಾರನ್ನ ಮಾಡ್ತಾರೆ. ಅಂದರೆ ನಮ್ಮ ಕರ್ನಾಟಕದ ಹೆಮ್ಮೆ ಉಪ್ಸಾರು. ಅದು ನಮ್ಮ ಮಂಡ್ಯ ಕುಣಿಗಲ್ ಸ್ಟೈಲಲ್ಲೆಲ್ಲ ತುಂಬಾ ಜಾಸ್ತಿ ಉಪ್ಸಾರು ಮಾಡೋದು. ಸೊ ಯಾರಿಗಾರು ಬೇರೆಯವ್ರಿಗೆ ಎಲ್ರಿಗೂ ಗೊತ್ತಿರುತ್ತೆ ರೆಸಿಪಿ, ಗೊತ್ತಿಲ್ಲದಿರೋರು ನೋಡಿ ತಿಳ್ಕೊಳ್ಳಿ. ಸೊ ಇವತ್ತು ನಾನು ಮಾಡ್ತಾ ಇರೋದು ನಮ್ಮ ಕುಣಿಗಲ್ ಸ್ಟೈಲಲ್ಲಿ ಯಾವ ರೀತಿ ಉಪ್ಸಾರು ಮಾಡ್ತೀವಿ ಅಂತ. ಈಗ ಮಂಡ್ಯ ಸ್ಟೈಲಲ್ಲೆಲ್ಲ ಅವರು ಖಾರ ಎತ್ತಿ ಸಬ್ಸಾರು ಜೊತೆ ಮಿಕ್ಸ್ ಮಾಡಿಕೊಂಡು ನಿಂಬೆಹಣ್ಣು ಹುಳಿ ಹಿಂಡ್ಕೊಂಡು ತಿಂತಾರಲ್ವ, ಆ ರೀತಿ ಉಪ್ಸಾರು ಅದು ಒಂಥರ ಸ್ಟೈಲು. ಇದು ನಾವು ನಮ್ಮ ಕುಣಿಗಲ್ ಸ್ಟೈಲಲ್ಲಿ ಮಾಡ್ತಾರೋ ಉಪ್ಸಾರನ್ನ ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತಾ ಇದ್ದೀನಿ, ಓಕೆನಾ? ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ ಪ್ಲೀಸ್. ಅಂದರೆ ಈಗ ತುಂಬಾ ಪ್ರೋತ್ಸಾಹ ಸಿಗ್ತಿದೆ ನಮ್ಮ ಫ್ಯಾಮಿಲಿ ಕಡೆಯಿಂದ ಇರ್ಬೋದು, ಸ್ವಲ್ಪ ಎಕ್ಸ್ಟ್ರಾ ಒಂದು ಸ್ವಲ್ಪ ಜನ, ಒಂದು ಐದಾರು ಜನ ಹೊರಗಡೆಯಿಂದ ಸಹ ನನಗೆ ಸಬ್ಸ್ಕ್ರೈಬ್ ಆಗಿದ್ದಾರೆ. ಸೊ ಇದೇ ರೀತಿ ತುಂಬ ಚೆನ್ನಾಗಿ ಪ್ರೋತ್ಸಾಹ ಕೊಡಿ. ನಾನು ಆದಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ವಿಡಿಯೋಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಬನ್ನಿ ಸ್ಟಾರ್ಟ್ ಮಾಡೋಣ ಉಪ್ಸಾರು ಮಾಡೋದು ಹೇಗೆ ಅಂತ. ಇಲ್ಲಿ ನೋಡಿ, ಇಷ್ಟು ಅವರೆಕಾಳನ್ನ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ, ತೊಳೆದು ಇಟ್ಕೊಂಡಿದ್ದೀನಿ ನಾನು. ಈ ಥರ ಒಂದು ಕುಕ್ಕರಲ್ಲಿ ಅವರೆಕಾಯಿನ ತೊಳೆದು ಇಟ್ಕೊಂಡಿದ್ದೀನಿ. ಇದಕ್ಕೆ ನೋಡಿ, ಈ ಚೊಂಬಳತೆ ಅಂದರೆ ನಿಮ್ಮ ಮನೇಲಿ ಎಷ್ಟು ಪ್ರಮಾಣ ಸಾಂಬಾರು ಬೇಕೋ ಅಷ್ಟು ನೀವು ನೀರು ಹಾಕೊಬೇಕಾಗುತ್ತೆ. ನಾವು ಸಪ್ಸಾರಲ್ಲೇ ಕಂಪ್ಲೀಟ್ ಉಪ್ಸಾರು ಮಾಡಬೇಕಾಗುತ್ತೆ. ಎಕ್ಸ್ಟ್ರಾ ಬೇರೆ ಅಂದರೆ ಪ್ಲೈನ್ ವಾಟರ್ನ, ನಾರ್ಮಲ್ ಪ್ಲೈನ್ ವಾಟರ್ನ ಹಾಕೋಂಗಿಲ್ಲ. ಸಪ್ಸಾರನ್ನೇ ಹಾಕ್ಕೊಂಡು ರುಬ್ಬದಿಂದ ಹಿಡ್ದು ಸಾಂಬಾರು ಮಾಡೋದ್ರಿಂದ ಹಿಡ್ದು ಸಪ್ಸಾರಲ್ಲೇ ನಾವು ಸಾಂಬಾರನ್ನ ಮಾಡ್ಕೋಬೇಕಾಗುತ್ತೆ. ಸೊ ನಿಮ್ಮ ಮನೇಲಿ ಎಷ್ಟು ಜನಕ್ಕೆ ನೀವು ಮಾಡ್ತೀರಾ ಅದ್ರ ಪ್ರಮಾಣದ ಮೇಲೆ ನೀವು ನೀರು ಹಾಕ್ಕೊಬೇಕಾಗುತ್ತೆ. ನಾನಿಲ್ಲಿ 3 ಜನಕ್ಕೆ ಸಾಂಬಾರು ಮಾಡ್ತಾ ಇರೋದು. ನೋಡಿ, ಈ ಥರ ಒಂದು ಚೊಂಬು ನೀರು ಜೊತೇಲಿ ಅದ್ರ ಜೊತೆ ಇಷ್ಟು ಲೋಟದಲ್ಲಿ ನೀರನ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೋಡಿ, ಇಲ್ಲಿ ಟೊಮೆಟೊ, ಒಂದು ಟೊಮೆಟೊನ ಕಟ್ ಮಾಡಿ ಹಾಕಿದ್ದೀನಿ. ಯಾಕಂದರೆ ಮೇಲೆ ತುಂಬ ಚೆನ್ನಾಗಿರುತ್ತೆ ಟೊಮೆಟೊ, ಆದರೆ ಒಳಗೆ ಒಂಥರ ಹುಳ ಹುಳ ಎಲ್ಲ ಸೇರ್ಕೊಂಬಿಟ್ಟಿರುತ್ತೆ. ಸೊ ಅದಕ್ಕೆ ನಾನು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ ಒಂದು ದೊಡ್ಡ ಟೊಮೆಟೊ. ನೋಡಿ, ಇವಾಗ ನಾನು ಈ ಥರದ್ದು ಒಂದು ಹಂಚಿ ಕಡ್ಡಿ ತೊಗೊಂಡು ಮುಂದ್ಗಡೆ ಇರೋ ಹೂವನ ಕಿತ್ತಾಕಿದ್ದೀನಿ. ಕಟ್ ಮಾಡಿ ಈ ರೀತಿ ಇರುತ್ತಲ್ಲ, ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ನಾವು ಆಲ್ಮೋಸ್ಟ್ ಉಪ್ಸಾರಿಗೆ ಬಸ್ಸಾರಿಗೆಲ್ಲ ಒಣಮೆಣ್ಸಿನ್ಕಾಯಿನೇ ಹಾಕ್ಕೊಳ್ಳೋದು. ಹಸಿಮೆಣ್ಸಿನ್ಕಾಯಿ ತುಂಬಾ ಕಮ್ಮಿ ನಮ್ಮ ಮನೇಲಿ ಯೂಸ್ ಮಾಡೋದು. ಹಸಿ ಕಾಳು ಹಾಕಿ ಮಾಡ್ತಾಯಿದ್ದೀವಲ್ಲ, ಸೊ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಸಿಗುತ್ತೆ ಅಂತ ಹೇಳಿ ನಾನು ಹಸಿಮೆಣ್ಸಿನ್ಕಾಯಿನ ಇವತ್ತು ಯೂಸ್ ಮಾಡ್ಕೊತಾ ಇದ್ದೀನಿ ಉಪ್ಸಾರಿಗೆ. ಟೇಸ್ಟ್ ಏನೋ ಚೆನ್ನಾಗಿರುತ್ತೆ ಗೈಸ್, ಆದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತ ಹೇಳಿ ನಾನು ಹಸಿಮೆಣ್ಸಿನ್ಕಾಯಿನ ಜಾಸ್ತಿ ನಮ್ಮ ಮನೇಲಿ ಯೂಸ್ ಮಾಡಲ್ಲ.
ನೋಡಿ, ಈ ರೀತಿ ಒಂದೊಂದೇ ಮೆಣಸಿನ್ಕಾಯಿನ ಚುಚ್ಕೋಬೇಕಾಗುತ್ತೆ ಕಡ್ಡಿಗೆ. ನಾವೆಲ್ಲ ಇದೇ ಥರ ಮಾಡ್ಕೊಳ್ಳೋದು. ಅಂದರೆ ಇದೇನು ಟ್ರಿಕ್ ಅಂತಂದರೆ, ಈಗ ಡೈರೆಕ್ಟಾಗಿ ನಾವು ಮೆಣಸಿನ್ಕಾಯಿ ಹಾಕ್ಬಿಟ್ರೆ ಕೂಗ್ಸ್ಬಿಟ್ಟಿರ್ತೀವಲ್ವಾ, ಅದೆಲ್ಲ ಫುಲ್ಲು ಸಾಫ್ಟ್ ಆಗಿಬಿಡುತ್ತೆ ಮತ್ತು ಸೌಟ್ಗೆ ಸಿಗಲ್ಲ ಎತ್ಕೊಂಡು ರುಬ್ಕೊಳ್ಳೋಕ್ಕೆ. ಸೊ ಈ ಥರ ಹಂಚಿ ಕಡ್ಡಿ ಸಹಾಯದಿಂದ ಹಾಕಿದ್ರೆ ನಾವು ಈಸಿಯಾಗಿ ಎತ್ಕೊಂಡು ರುಬ್ಕೊಳ್ಳೋಕೆ ಹಾಕ್ಬೋದು ಅಂತ ಹೇಳಿ ಈ ಟ್ರಿಕ್ ನಾವು ನಮ್ಮ ಊರಲ್ಲಿ ನಾವು ಯೂಸ್ ಮಾಡೋದು. ನೀವು ಡೈರೆಕ್ಟಾಗೂ ಸಹ ಹಾಕೊಬೋದು. ನೋಡಿ, ಈ ರೀತಿ ನೀಟಾಗಿ ಒಂದು 7ರಿಂದ 8 ಹಸಿಮೆಣ್ಸಿನ್ಕಾಯಿನ ನಾನು ಹಾಕ್ಕೊಂಡಿದ್ದೀನಿ ಇಲ್ಲಿ. ನಿಮಗೆ ಖಾರ ಎಷ್ಟು ಬೇಕು, ಖಾರ ಕಮ್ಮಿ ಆಗಿ ತಿಂತೀರಾ ಅಂದರೆ ನೀವು ಸ್ವಲ್ಪ ಖಾರ ಮೆಣಸಿನ್ಕಾಯಿ ಕಮ್ಮಿ ಹಾಕ್ಕೊಳ್ಳಿ, ಜಾಸ್ತಿ ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ನಾನಿಲ್ಲಿ ಮೀಡಿಯಮಾಗಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಮೆಣಸಿನ್ಕಾಯಿನ ನೀಟಾಗಿ ಚುಚ್ಕೋಬೇಕಾಗುತ್ತೆ. ನಾನು ಮದುವೆಗೆ ಮುಂಚೆ ಎಲ್ಲ ಗೈಸ್ ಉಪ್ಸಾರು ಯಾವತ್ತೂ ಮಾಡಿಲ್ಲ. ನಮಗೆ ಉಪ್ಸಾರು ಅಂದರೆ ನಮ್ಮದು ತಿಪಟೂರು, ನಮ್ಮ ಅಪ್ಪವ್ರ ಊರು ತಿಪಟೂರು. ನೋಡಿ, ಆ ಕಡೆ ಈ ಕಡೆ ಕಟ್ ಮಾಡಬೇಕಾಗುತ್ತೆ. ನಮ್ಮ ಅಪ್ಪವ್ರ ಊರು ಬಂದು ತಿಪಟೂರು. ನಮ್ಮ ಸೈಡ್ ಈ ಉಪ್ಸಾರು ಅಂದ್ರೇ ಗೊತ್ತಿಲ್ಲ ಸೀರಿಯಸ್ಲಿ ಹೇಳ್ಬೇಕಂದ್ರೆ. ತಿಪಟೂರು ಸೈಡ್ ಬಸ್ಸಾರು ಮಾಡ್ತೀವಿ ನಾವು, ಉಪ್ಸಾರನ್ನ ಯಾವತ್ತೂ ಮಾಡೋದು. ಸೊ ನಮಗೆ ಉಪ್ಸಾರು ಬಸ್ಸಾರು ಅಂದರೆ ಆಗ್ತಾನೇ ಇರಲಿಲ್ಲ. ಹೋಗು ಉಪ್ಸಾರು ಮಾಡ್ತಾಯಿದ್ದೀರಮ್ಮ ಅಂತ ನಮ್ಮ ಅಮ್ಮಂಗಂತೂ ಉಪ್ಸಾರು ಮಾಡೋದಕ್ಕೆ ಬಿಡ್ತಾಯಿರಲಿಲ್ಲ. ಮದುವೆ ಆದಮೇಲೆ ನಮಗೆ ವಾಪಸ್ ಕುಣಿಗಲ್ಗೆ ಕೊಟ್ರಲ್ಲ, ಉಪ್ಸಾರು ಕಂಪಲ್ಸರಿ ಇರಲೇಬೇಕು ಇಲ್ಲಿಗೆ. ಸೊ ಇವಾಗ ನಾನು ಅಡ್ಜಸ್ಟ್ ಆಗ್ಬಿಟ್ಟಿದ್ದೀನಿ ಉಪ್ಸಾರಿಗೆ. ನೋಡಿ, ಈ ರೀತಿ ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಆಲ್ರೆಡಿ ಸ್ವಲ್ಪ ಉಪ್ಪು ಹಾಕಿದ್ದೀನಿ ನಾನು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಬೇಕಾಗತ್ತೆ. ಈ ರೀತಿ ಉಪ್ಪು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದೆರಡು ವಿಷಲ್ ಕೂಗಿಸ್ಕೊಳ್ಳೋಣ, ಓಕೆನಾ? ನೋಡಿ, ಇವಾಗ ಈ ಥರ ಜಾರ್ ತೊಗೊಂಡಿದ್ದೀನಿ. ಜಾರ್ ತೊಗೊಂಡು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ. ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಜಾರೊಳಗೆ ಹಾಕ್ಕೊಳ್ಳೋಣ. ನೋಡಿ, ಒಂದು ಜಾರಲ್ಲಿ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು ಸ್ವಲ್ಪ ಕಾಳು ಮೆಣಸನ್ನ ಹಾಕ್ಕೊತಾ ಇದ್ದೀನಿ, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಈ ಪ್ರಮಾಣದಲ್ಲಿ ಹುಣಸೆಹಣ್ಣು. ನೋಡಿ, ಒಂದು ಸ್ವಲ್ಪ ಕಾಯಿ. ಆ್ಯಕ್ಚುಲಿ ಕಾಯಿ ಯಾರೂ ಹಾಕೋದಿಲ್ಲ, ಕಾಯಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾವು ತಿಪಟೂರು ಸೈಡವರು ಸ್ವಲ್ಪ ಕಾಯಿ ಯೂಸ್ ಮಾಡ್ತೀವಿ ಜಾಸ್ತಿನೇ. ಸೊ ಒಂದು ಸ್ವಲ್ಪ ಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಕ್ಕೊಂಡು ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಓಕೆನಾ? ಇಷ್ಟು. ಓಕೆ, ಇವಾಗ ಇದಿಷ್ಟನ್ನು ಹಾಕ್ಕೊಂಡಿದ್ದೀನಲ್ಲ, ಒಂದ್ಸಲಿ ಗ್ರೈಂಡ್ ಮಾಡಿ ಇಟ್ಕೊಳ್ಳೋಣ.
ಇವಾಗ ಸೈಡಲ್ಲಿ ನಾನು ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಅದು ಇನ್ನೂ ಕುಕ್ಕರ್ ಇವಾಗ ಇಟ್ಟಿದ್ದೀನಲ್ವ, ಕುಕ್ಕರ್ ಕೂಗೋ ಅಷ್ಟರಲ್ಲಿ ನಾವು ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ. ಸೊ ಈ ಬೇಗನೆ ನಾವು ಪಲ್ಯ ಸಹ ಜೊತೆ ಜೊತೆಲೇ ರೆಡಿ. ನೋಡಿ, ಇವಾಗ ಕುಕ್ಕರ್ ಆರೋ ಅಷ್ಟರಲ್ಲಿ ನಾವಿವಾಗ ಕಾಳಿಗೆ ಒಗ್ಗರಣೆ ಹಾಕ್ಕೊಬಿಡೋಣ. ಒಂದು ಸ್ಪೂನಷ್ಟು ಬಾಣಲಿ ಇಟ್ಕೊಂಡು ಗ್ಯಾಸ್ ಮೇಲೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿ ಮತ್ತು ಒಂದೆರಡು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಸಣ್ಣ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಆವಾಗ ಬೇಗ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗುತ್ತೆ. ಗೋಲ್ಡನ್ ಬ್ರೌನ್ ಆಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ಕುಕ್ಕರ್ ಓಪನ್ ಮಾಡಿದ್ದೀನಿ, ಎಷ್ಟು ನೀಟಾಗಿ ಬೆಂದಿದೆ. ಮೆಣಸಿನ್ಕಾಯಿ, ಟೊಮೆಟೊ, ಕಾಳು ನೋಡಿ ಈ ರೀತಿ ಮೆಣಸಿನ್ಕಾಯಿ ನೀಟಾಗಿ ಬೆಂದಿದೆ. ಇವಾಗ ಸೈಡಲ್ಲಿ ಎತ್ತಿಟ್ಕೊಬಿಡೋಣ. ಟೊಮೆಟೊ, ಕಾಳು ಎಲ್ಲ ಪರ್ಫೆಕ್ಟಾಗಿ ಬೆಂದಿದೆ. ಇವಾಗ ನೋಡಿ, ಇವಾಗ ಈ ರೀತಿ ಹುರಿದಾದ್ಮೇಲೆ ಕಾಳನ್ನ ಹಾಕೊಳ್ಳೋಣ. ಸಾಂಬಾರಿಗೆ ಸ್ವಲ್ಪ ಕಾಳು ಎತ್ತಿಟ್ಟಿದ್ದೀನಿ, ರುಬ್ಕೊಳ್ಳೋಕ್ಕೆ ಕಾಳು ಎತ್ತಿಟ್ಟು ಇನ್ನು ಮಿಕ್ಕಿದ ಕಾಳನ್ನೆಲ್ಲ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಮನೇಲಿ ಮಾಡ್ಕೊಂಡಿರೋಂಥ ಸಾಂಬಾರು ಪೌಡರು ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳೋಣ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೊಂದು ಸ್ವಲ್ಪ ಕಾಯಿ ತುರಿನ ಹಾಕ್ಕೊಳ್ಳೋಣ. ಕಾಯಿ ತುರಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಎಲ್ಲ ಕಾಯಿನ ರುಬ್ಕೊಂಡ್ಬಿಟ್ಟಿದ್ದೆ, ಅದಕ್ಕೋಸ್ಕರ ಅದು ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಕಾಣಿಸ್ತಿದೆ. ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಕಾಳು ಒಗ್ಗರಣೆ ರೆಡಿ ಆಗುತ್ತೆ. ಉಪ್ಪು ಆಲ್ರೆಡಿ ಸಾಂಬಾರ್ಗೆ ಹಾಕಿರೋದ್ರಿಂದ ನೀವು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಇವಾಗ ಕರೆಕ್ಟಾಗಿ ಉಪ್ಪಿದೆ ನಮಗೆ. ಸೊ ಕಾಳು ಒಗ್ಗರಣೆ ರೆಡಿಯಾಗಿದೆ. ಇವಾಗ ನೋಡಿ, ಆಗಲೇ ರುಬ್ಬಿಟ್ಕೊಂಡಿದ್ದೆ ಇಷ್ಟು. ಇವಾಗ ಬೇಯಿಸಿಟ್ಕೊಂಡಿರೋ ಟೊಮೆಟೊ ಮತ್ತು ಮೆಣಸಿನ್ಕಾಯಿ ಕಾಳು ನೋಡಿ, ಇಷ್ಟು ಕಾಳು ಎತ್ತಿಟ್ಕೊಂಡಿದ್ದೆ. ನಿಮಗೆ ಸಾಂಬಾರು ಜಾಸ್ತಿ ಬೇಕಂದರೆ ಇನ್ನೂ ಸ್ವಲ್ಪ ಕಾಳು ಎತ್ತಿಟ್ಕೊಂಡು ನೀವು ರುಬ್ಕೊಬೋದು. ಇಷ್ಟನ್ನು ಹಾಕಿ ಸ್ವಲ್ಪ ಸಬ್ಸಾರೆ ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ನಾರ್ಮಲ್ ನೀರು ಹಾಕ್ಕೊಬೋದು, ಸಬ್ಸಾರಲ್ಲೇ ರುಬ್ಬಿದ್ರೆ ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸಬ್ಸಾರು ಹಾಕ್ಕೊಂಡು ಈಗ ನೀಟಾಗಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೋಬೇಕಾಗತ್ತೆ. ನೋಡಿ, ಇವಾಗ ಈ ಥರ ಪಾತ್ರೆ ತಗೊಂಡು ಈ ರುಬ್ಕೊಂಡಿರೋ ಅಂಥ ಸಾಂಬಾರು ಖಾರನ ಈ ರೀತಿ ಹಾಕ್ಕೊಂಡಿದ್ದೀನಿ. ಉಪ್ಸಾರು ಖಾರ ಈ ರೀತಿ ಹಾಕ್ಕೊಂಡು ಇದಕ್ಕೆ ಸಬ್ಸಾರನ್ನ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಈ ರೀತಿ ಸ್ವಲ್ಪ ಸ್ವಲ್ಪನೇ ಸಬ್ಸಾರನ್ನ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಉಪ್ಸಾರು ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ನಿಮಗೆ ಉಪ್ಪು ಬೇಕಂದರೆ ನಾನು ಆಲ್ರೆಡಿ ಆವಾಗಲೇ ಹಾಕಿರೋದ್ರಿಂದ ಉಪ್ಪು ಇವಾಗ ಕರೆಕ್ಟಾಗಿದೆ. ಸಪ್ಪೆ ಎಲ್ಲ ನೋಡಿಕೊಂಡು ಉಪ್ಪು ಬೇಕಂದರೆ ನಿಮಗೆ ಉಪ್ಪು ಹಾಕ್ಕೊಂಡು ಇವಾಗ ಗ್ಯಾಸ್ ಮೇಲೆ ಇಟ್ಕೊಳ್ಳೋಣ. ನೋಡಿ, ಇವಾಗ ಈ ರೀತಿ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಬೇಯಬೇಕು ಸಾಂಬಾರು. ಇದು ತುಂಬಾ ಬೇಗ ಆಗೋಗುತ್ತೆ ಫ್ರೆಂಡ್ಸ್ ಉಪ್ಸಾರು. ಎಷ್ಟು ಒಂದು 20 ಮಿನಿಟ್ಸಲ್ಲಿ ರೆಡಿ ಆಗಿಬಿಡುತ್ತೆ ಉಪ್ಸಾರು. ಇದು ಕಾಳೊಂದು ಬೇಯಿಸ್ಕೊಂಡ್ಬಿಟ್ರೆ ಇನ್ನು ಸಾಂಬಾರು 5 ನಿಮಿಷಕ್ಕೆ ರೆಡಿ ಆಗಿಬಿಡುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿಲಿದೆ. ನೋಡಿ, ಇವಾಗ ಈ ರೀತಿ ಮಳ್ತಾ ಇದೆ. ಈ ರೀತಿ 1-2 ನಿಮಿಷ ಮಳ್ಳಿದ್ರೆ ಉಪ್ಸಾರು ರೆಡಿ ಆಗುತ್ತೆ. 2ರಿಂದ 3 ನಿಮಿಷ ನೀಟಾಗಿ ಮಳಿಸ್ಕೊಳ್ಳೋಣ, ಬೇಯಿಸ್ಕೋಬೇಕು. 2-3 ನಿಮಿಷ ಬೆಂದರೆ ರುಚಿಯಾಗಿರುವಂಥ ಅವರೆಕಾಳು, ಹಸಿ ಅವರೆಕಾಳು ಉಪ್ಸಾರು ರೆಡಿ ಆಗುತ್ತೆ. ನೋಡ್ಬೋದು, ಹಸಿ ಅವರೆಕಾಳು ಉಪ್ಸಾರು ಮತ್ತು ಕಾಳು ಪಲ್ಯ ರೆಡಿ. ಮುದ್ದೆ ಜೊತೆ ತಿಂತಾಯಿದ್ರೆ ಸ್ವರ್ಗ. ಬಟ್ ಇವಾಗ ಇನ್ನೂ ಮುದ್ದೆ ಮಾಡಿರಲಿಲ್ಲ, ಸೊ ಅನ್ನದ ಜೊತೆನೇ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ಓಕೆ, ನೋಡಿ, ನಾನಿವಾಗ ಟೇಸ್ಟ್ ಮಾಡ್ತಾಯಿದ್ದೀನಿ. ಸಾಂಬಾರನ್ನ ಹಾಕ್ಕೊಂಡು ತುಂಬಾ ಚೆನ್ನಾಗಾಗಿದೆ. ಅದು ಈ ಚಳಿಗಾಲಕ್ಕೆ ತುಂಬಾ ಚೆನ್ನಾಗಾಗಿದೆ. ಕಾಳು ಜೊತೆ ಮಿಕ್ಸ್ ಮಾಡಿಕೊಂಡು ತಿಂತಾಯಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ನಮ್ಮನ್ನ ಈ ಹೊಸ್ದಾಗಿ ಸ್ಟಾರ್ಟ್ ಮಾಡಿರೋ ನಮ್ಮ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಪ್ರೋತ್ಸಾಹಿಸಿ. Thank you.